ಹಾಯ್ ಗೈಸ್, ನಾನು ನಿಮ್ಮ ಟ್ರೋಲ್ ಕನ್ನಡಿಗ.
ಕನ್ನಡಿಗ ಅಂತರಲೇ.
ನಾನು ಈ ಕ್ವಶನ್ ಕೇಳೋದಕ್ಕೆ ಕಾರಣ ಏನಂತಂದ್ರೆ, because ಅವರ ಒಪಿನಿಯನ್ಸ್ ಜಸ್ಟ್ ಶೇರ್ ಮಾಡ್ತಾರೆ. ಇವಾಗ ನನಗೆ ಯಾರು ವಿನ್ನರ್ ಅಂತ ನನಗೆ ಯಾರು ಕೇಳಿದ್ರೆ ಯಾರು ವಿನ್ ಆಗ್ಬೇಕು ಅಂತ ನನ್ನ ಒಪಿನಿಯನ್ ನಾನು ಶೇರ್ ಮಾಡ್ತೀನಿ.
ಕೇಳಿದ್ರು ಶೇರ್ ಮಾಡಿ.
ಅವರ ಅಭಿಪ್ರಾಯಕ್ಕೆ ನಾವು ರೆಸ್ಪೆಕ್ಟ್ ಕೊಡ್ಬೇಕಾಗುತ್ತೆ. ಅದನ್ನ ಬಿಟ್ಬಿಟ್ಟು ಪರ್ಸನಲ್ ಆಗಿ ಹೆಂಗ್ ಸಿಗ್ರಂಗೆನೆ ಟ್ರೋಲ್ ಮಾಡುವಂತದ್ದು ಏನಕ್ಕೆ ಅಂತ. Because ಅವ್ರ ಫ್ಯಾಮಿಲಿ ಅವ್ರದೇ ಆದಂತ ಒಂದು ಫ್ಯಾಮಿಲಿ ಇರ್ತೈತೆ.
ಏನೇನು ಟ್ರೋಲು? ಯಾರನ್ನು ಟ್ರೋಲ್ ಮಾಡಿ ಅಂದ್ರೆ?
ತ್ರಿವಿಕ್ರಮ್ ಅವರ ತಾಯಿಗಾಗಿರ್ಬೋದು, ನಿಮ್ ತಂದೆಯವ್ರಿಗಾಗಿರ್ಬೋದು. Because ಯಾಕಂತಂದ್ರೆ ಹೆಂಗ್ ಸಿಗ್ದಂಗೆನೆ 5 ಲಕ್ಷ 5 ಕೋಟಿ ಓಟುಗಳು ಕಡಿಮೆನಾ, ಆ ತರನ ಜನರು ಗೆದ್ದಿದ್ದ ಆ ತರನ, ಇದು ಬೇರೆ ಬೇರೆ ಅಂದ್ರೆ ಕೆಟ್ಟ ಕಮೆಂಟ್ಸ್.
ಏನಂತ ಏನಂತ ಟ್ರೋಲ್ ಆಗಿದೆ?
ಇವಾಗ ಏನಾಗ್ತದೆ ಅಂತಂದ್ರೆ ಸಿಕ್ಕಾಪಟ್ಟೆ ಸಣ್ಣ ಪುಟ್ಟ ರೀಲ್ಸ್ ಮಾಡ್ಕೊಂಡಿರ್ತಾರಲ್ಲ, ಅವರವರ ಒಂದು ಪೇಜಸ್ ಪ್ರಮೋಷನ್ಸ್ಗೋಸ್ಕರ, ಅವರವರು ಫೇಮಸ್ ಆಗೋದಕ್ಕೋಸ್ಕರ ಈ ಒಂದು ವಿಚಾರ ಅಂದ್ರೆ
ಇವ್ನ ಯಾವನ ಸೆಡೆ ನನ್ ಮಗ.
ಜಾಸ್ತಿ ಲೈಕ್ಸ್ ಬರುತ್ತೆ, ಜಾಸ್ತಿ ಶೇರ್ಸ್ ಆಗುತ್ತೆ, ನನ್ನ ಪ್ರೊಫೈಲ್ಗೆ ಒಂದಷ್ಟು ಫಾಲೋವರ್ಸ್ ಬರ್ತಾರೆ ಅನ್ನೋ ಒಂದು ಕಾರಣಕ್ಕಾಗಿರ್ಬೋದು. ಸೊ ಈ ಒಂದು ಸ್ವೈಪ್ ಮಾಡಬೇಡಿ, ಈ ವಿಡಿಯೋ ನೋಡಿ ಹಿಂಗ್ ಹಿಂಗ್ ಹೇಳಿದ್ರೆ ತ್ರಿವಿಕ್ರಮ್ ಅವ್ರ ತಾಯಿ ಅಥವಾ ಮಂಜಣ್ಣ ಅವ್ರ ತಂದೆ ಈ ತರ ಅಂತ ಹೇಳ್ಬಿಟ್ಟು ಅವರವರ ಸ್ವಾರ್ಥಕ್ಕಾಗಿ ಅವರವರ ಸ್ವಾರ್ಥದ ಪೇಜ್ಗಳಿಗಾಗಿ ಬೇರೊಬ್ಬರನ್ನ ನಿಂದನೆ ಮಾಡುವಂಥದ್ದು. ಇವಾಗ ನಿಮ್ಮ ಒಪಿನಿಯನ್ ನಿಮ್ಗೆ, ನಾವು ಆ ಶೇರ್ ಮಾಡುವಂತ ಒಂದು ಸ್ವಾತಂತ್ರ್ಯ ನಿಮ್ಗೆ ಇದ್ದಿರುತ್ತೆ, ಹೇಳುವಂತ ಒಂದು ಒಪಿನಿಯನ್ ಶೇರ್ ಮಾಡುವಂಥದ್ದು. ಅದನ್ನು ಬಿಟ್ಟು ಬಿಟ್ಟು ಅವ್ರು ಪರ್ಸನಲ್ ಆಗಿ ತಗೊಂಡು ಹೇಳುವಂಥದ್ದು ಏನಿರುತ್ತೆ? ಯಾಕಂದ್ರೆ ನಿಮ್ಮ ತಂದೆ ತಾಯಿ ನಿಮ್ಮ ಕಷ್ಟಗಳನ್ನ, ನಿಮ್ಮ ಏಳು ಬೀಳುಗಳನ್ನ ನೋಡಿರ್ತಾರೆ. ಅದ್ ಏನ್ ಕಷ್ಟ ಅಂತ ಹೇಳ್ಬಿಟ್ಟು ಆ ಸ್ವಾರ್ಥ ಅನ್ನೋದು ಇದ್ದೇ ಇರ್ತದೆ. ನನ್ ಮಗ ಗೆದ್ರೆ ನನ್ ಮಗ ಲೈಫಲ್ಲಿ ಸೆಟ್ಲ್ ಆಗ್ತಾನೆ ಅನ್ನುವಂಥದ್ದಾಗಿರ್ಬೋದು. ಅವ್ರ ತಂದೆ ತಾಯಿನೂ ಅದೇ ತರ ಇರುತ್ತೆ. ಏನೊಂದು ಹೇಳೋದಲ್ಲಿ ಹೇಳಿರ್ತಾರೆ. ಇನ್ ಕೇಸ್ ನೀವು ಮಾತಿನ ಮೂಲಕ ಹೇಳ್ತಾ ಇದ್ರಿ, ಇನೋಸೆನ್ಸ್ ಅನ್ನೋದು ಇರ್ತೈತೆ ಅಂತ ಹೇಳ್ಬಿಟ್ಟು. ನಾನ್ ಮಾತಾಡಿಸಿದಾಗೂ ಸಹ ತ್ರಿವಿಕ್ರಮ್ ಅವರ ತಾಯಿ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಅದೇ ಹಳ್ಳಿ ಮುಗ್ಧತೆ ಆಗಿರ್ಬೋದು, ಅದೇ ಒಂದು ಇನೋಸೆನ್ಸ್ ಆಗಿರ್ಬೋದು, ಮನೆ ಒಳಗಡೆ ಕರೆಸಿ ಒಂದು ಮಗನ್ ಯಾವ ತರ ಟ್ರೀಟ್ ಮಾಡೋದು ಅದೇ ತರ ಟ್ರೀಟ್ ಮಾಡಿದ್ರು. ಸೊ ಮಾತಿನ ಬರದಲ್ಲಿ ಏನೋ ಬಂದಿದೆ. ಸೊ ಅವ್ರ ಅಂದ್ರೆ because ಯಾಕಂದ್ರೆ ಅವ್ರ ಮಗನು ಕಾಂಪಿಟೇಷನ್ ಹೋಗಿರೋದ್ರಿಂದ ಬಂದಿರುತ್ತೆ. ಬಟ್ ಅದನ್ನೇ ಪ್ಲಸ್ ಪಾಯಿಂಟ್ ಆಗಿ ತಗೊಂಡು ಇವರು ಇದನ್ ಮಾಡ್ತಿದ್ರಲ್ಲ, ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಾರಲ್ಲ, ಅದಕ್ಕೆ ಏನ್ ಹೇಳ್ತೀರಾ?
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಸರ್, ಇದು ಎನಿವೇಸ್ ಇವಾಗ ನಿಮ್ಮ ಬಾಯಲ್ಲೇ ಬಂದಾಗ ಇವಾಗ ವ್ಯೂವರ್ಸ್ ಜಾಸ್ತಿ ಆಗ್ಬೋದು, ಕಮೆಂಟ್ ಜಾಸ್ತಿ ಆಗ್ಬೋದು, ಒಂದು ಪೇಜ್ಗಿಂತ ಇನ್ನೊಂದು ಪೇಜು ಲೈಕ್ ಏನ್ ಹೇಳಿದ್ರೆ ಯಾವ್ದನ್ನ ಹೆಂಗ್ ತೋರ್ಸಿದ್ರೆ ಅನ್ನೋದ್ರ ಮೇಲೆನೂ ಇರುತ್ತಣ್ಣ.
ಹ್ಮ್ ಹ್ಮ್ ಹ್ಮ್
ಅಲ್ಟಿಮೇಟ್ಲಿ ಎಲ್ಲ ಊಟಕ್ಕೋಸ್ಕರ.
ಹ್ಮ್
ನಾನು ಅರ್ಥ ಮಾಡ್ಕೊಂಡಿರೋದು ಇವಾಗ ಅವ್ರದ್ದು ಒಂದು ಟ್ರೋಲ್ ಪೇಜಸ್ ಏನೋ ಬರಬೇಕು, ಅದರಲ್ಲಿ ಏನೋ ಒಂದಷ್ಟು ಜನ ಏನೋ ಮೂರ್ನಾಲ್ಕು ಜನ ಏನೋ ಮಾಡ್ಕೊಂಡಿರ್ತಾರೆ ಒಂದು ಪೇಜು, ಅಥವಾ ಒಬ್ಬರೇ ಇಬ್ಬರು ನಡೆಸ್ತಿರ್ತಾರೆ, ಅದರಿಂದ ಒಂದಷ್ಟು ವ್ಯೂವರ್ಸು ಅದಿದು ಆದ್ರೆ ಒಂದಷ್ಟು ದುಡ್ಡು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹೌದು, ಮಾತಾಡಿರೋದು ಸತ್ಯ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹ್ಮ್
ಆ ಮಾತಾಡಿರೋದನ್ನ ಹೆಂಗ್ ತೋರಿಸ್ತಿದಾರೆ ಅನ್ನೋದು ಅವ್ರ ಅಭಿಪ್ರಾಯ.
ಹ್ಮ್ ಹ್ಮ್
ಬಟ್ ಅದನ್ನ ತೋರಿಸ್ಬೇಕಾದ್ರೂ ಬೇರೆಯವ್ರಿಗೆ ಅರ್ಥ ಆಗುತ್ತೆ ಅನ್ನೋದು ಒಂದು ಅರ್ಥ ಮಾಡ್ಕೊಂಡು ಅದನ್ನು ಸುಮಾರಷ್ಟು ಫನ್ನಿಗೆ ನಾವೇ ನೋಡಿ ನಾವೇ ನಕ್ಕಿದೀವಿ.
ಹ್ಮ್
ಸುಮಾರಷ್ಟು ನಮ್ಮ ಮೂವಿ ಪ್ರಮೋಷನ್ಗಳಿಗೆ, ನಮ್ಮ ಕ್ಯಾರೆಕ್ಟರ್ಗಳಿಗೆ ಬೇರೆದನ್ನ ಇದು ಮಾಡಿ ಪ್ರಮೋಷನ್ ಮಾಡಿರೋದಕ್ಕೂ ನಾವು ಅಪ್ರಿಷಿಯೇಟ್ ಮಾಡಿದ್ದೀವಿ.
ಹ್ಮ್
ಈ ಥರ ವಿಚಾರದಲ್ಲಿ ಅವ್ರಿಗೆ ಏನು ಅನ್ಸುತ್ತೋ ಅದು ಮಾಡಿದ್ದಾರೆ.
ಹ್ಮ್
ಬಟ್
ಅಷ್ಟೇ.
ಇದನ್ನ ಅಂದ್ರೆ ಒಬ್ಬ ವ್ಯಕ್ತಿ ಗೆದ್ದಾದ್ಮೇಲೆ ಡಿಸರ್ವ್ ಅಂದ್ಮೇಲೆ ಬಿಟ್ಬಿಡ್ಬೇಕು, ರಿಸಲ್ಟ್ ಬಂದಾದ್ಮೇಲೆ ಬಿಟ್ಬಿಡ್ಬೇಕು.
ಹ್ಮ್ ಹ್ಮ್
ಇದು ನನ್ನ ಪ್ರಕಾರ. ಅದ್ರ ಬಗ್ಗೆ ನಾವು ಬೇರೆದು ಹಂಗೆ ಹಿಂಗೆ ಅಂತ ಹೇಳಕ್ ಹೋಗ್ಬಾರ್ದು. ಅವ್ರವ್ರ ಬುದ್ಧಿಗಳಿದ್ದಂಗೆ ಅವ್ರವ್ರು ಹೇಗೆ ಹೇಗ್ ಇರುತ್ತೋ ಅದ್ ಅವ್ರವ್ರು ಹೇಳ್ಕೊತಾರೆ. ಅದು ಮಂಜು ಅವ್ರ ತಂದೆ ಅಂತ ಗುರ್ತಿದ್ದು, ಮಂಜು ಅವ್ರ ತಂದೆ ಅಂತ ಗೊತ್ತಾಗಿದ್ದಕ್ಕೋಸ್ಕರನೇ ಮಂಜು ಅವ್ರ ತಂದೆ ಮಾತಾಡಿದ್ದು ಇಷ್ಟ ಆಗ್ತಿದೆ. ಇಲ್ಲ ಮಂಜು ಅವ್ರ ತಂದೆ ಮಂಜು ಹೋಗ್ಲಿಲ್ಲ ಬಿಗ್ ಬಾಸ್ ಮನೆಗೆ, ಮಂಜು ಅವ್ರ ತಂದೆ ಎಲ್ಲಿ ಏನೇ ಹೇಳಿದ್ರು ಅದೇನೋ ಅಷ್ಟೊಂದು ಮ್ಯಾಟರ್ ಆಗ್ತಿರ್ಲಿಲ್ಲ.
ಹೌದು, 100% ನಿಜ.
ಹಾಗಾಗಿ ಅದನ್ನ ನಾವು ಅದು ಒಂದ್ಸಲ ರಿಸಲ್ಟ್ ಬಂದಾದ್ಮೇಲೆ ಅದು ಅಲ್ಲಿ ಮಾತಾಡಕ್ ಹೋಗ್ಬಾರ್ದು. ಅದು ನಮ್ಮಿಂದ ಬಂತು ಅಂತಂದ್ರೆ ಇನ್ನು ಅವ್ರು ಎಕ್ಸ್ಟ್ರೀಮ್ ಲೆವೆಲ್ ಏನ್ ಬೇಕಾದ್ರೂ ಟ್ರೋಲ್ ಮಾಡ್ಕೋಬೋದು, ಎಕ್ಸ್ಟ್ರೀಮ್ ಲೆವೆಲ್ ಏನ್ ಬೇಕಾದ್ರೂ ಇದು ಅನ್ಕೋಬೋದು.
ಒಪ್ತೆ ಕಣೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ನೀವು ಕೇಳಿದ ಪ್ರಶ್ನೆಗಳಿಗೆ ಗೌತಮಿ ವಿಚಾರದಲ್ಲಿ ನನ್ಗೇನು ಅನ್ಸಲ್ಲ. ನೀವು ಏನಾದ್ರೂ ಮಾಡ್ಕೊಳ್ಳಿ, ನಿಮ್ಗೆ ಏನ್ ಸಿಗುತ್ತೆ ಅಂತ ಏನ್ ಮಾಡ್ಕೋತೀರ. ಬಿಗ್ ಬಾಸ್ ಎಲ್ಲರೂ ಎಪಿಸೋಡ್ಗಳು ನೋಡಿದ್ದಾರೆ, ಎಲ್ಲರೂ ಇದಂದಿದ್ದಾರೆ. ನಾವು ಜೆನ್ಯೂನ್ ಆಗಿ ಏನೇ ಆರ್ಗಾನಿಕ್ ಆಗಿದ್ವೋ ಹೇಗಿದ್ವೋ ಅದು ಕರೆಕ್ಟು. ಇವಾಗ ನಿಮ್ಮ ಮಾತಲ್ಲೇ ಬಂತು ಅವ್ರ ಫ್ಯಾಮಿಲಿ ಅವ್ರು ಗೆಲ್ಬೇಕು ಇದನ್ಬೇಕು ಅಂತ. ಆ ಒಂದು ಎಮೋಷನಲ್ ಅಲ್ಲಿ ತ್ರಿವಿಕ್ರಮ್ ಅವ್ರ ತಾಯಿ ಅದು ಹೇಳಿರೋದು. ಯಾಕಂದ್ರೆ ತ್ರಿವಿಕ್ರಮ್ ಅವ್ರ ತಾಯಿ ನಾವು ಒಳಗೇನು ಮೀಟ್ ಮಾಡಿದೀನಿ, ಆಚೆನೂ ಮೀಟ್ ಮಾಡಿದೀನಿ. ಯಾರು ಇಲ್ಲಿ ಯಾರು ಬೇರೆ ಉದ್ದೇಶ ಇಲ್ಲ, ಬೇರೆಯವ್ರು ಹರ್ಟ್ ಮಾಡ್ಬೇಕು, ಆ ಮಾಡ್ಬೇಕು, ಇನ್ನೊಂದು ಮತ್ತೊಂದು ಅವು ಯಾವ ಇರಲ್ಲ. ಬಟ್ ಅದೇನೋ ಬರದಲ್ಲಿ ಒಂದು ಮಾತುಗಳು ಬಂದಿರುತ್ತೆ, ಅದಕ್ಕೊಂದು ಕ್ಷಮೆ ಅನ್ನೋದು ಇರುತ್ತೆ. ಅದು ಹಿರಿಯರು ಯಾರೋ ನಾನ್ ಮಾತಾಡೋದ್ನ ಅದಕ್ಕೆ ಖಂಡಿಸಿ, ತುಂಬಾನೇ ಖಂಡಿಸಿ. ಆ ಥರದ್ದಿದ್ದಾಗ ಒಂದು ಹಿರಿಯರು ಅವ್ರ ಹಳ್ಳಿ ಭಾಷೆನಲ್ಲಿ ಅವ್ರಿಗೆ ಆ ಮುಗ್ಧತೆ ಅದು ಗೊತ್ತಾಗಲ್ಲ, ಕೆಲವೊಂದು ಮಾತು ಅದು ಬಂದಿರುತ್ತೆ. ಬಟ್ ಅದು ಬಂದಿದ್ದು ಯಾರಿಗಾದ್ರೂ ಅರ್ಥ ಆಗಿದ್ರೆ ನಾನು ಹೇಳ್ತೀನಿ, ನನ್ನ ಕಡೆಯಿಂದ ಸಾರಿ.